ಹಾಯ್, ಹಲೋ, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡೋಣ. ಇವತ್ತು ನಾನು ಆಟೋಲಿ ಹೋಗ್ತಾ ಇದ್ದೆ. ಸೊ ಆಟೋಲಿ ಹೋಗಬೇಕಾದ್ರೆ ಈ ಒಂದು ಸೂಪರಾಗಿರುವಂತಹ ಕನ್ನಡ ಭಾಷೆ ಮೇಲಿರುವಂತಹ ಅಭಿಮಾನ ಕಂಡು ಬಂತು. ಸೊ ಅದೇನಪ್ಪ ಅಂತ ಹೇಳಿದ್ರೆ ನೋಡಿ, ಈ ರೀತಿ ಆಟೋ ಒಳಗಡೆ ಹಾಕಿದ್ರು, ಬೇರೆ ಅನ್ನೋನ್ ಪರ್ಸನ್ಸ್ ಯಾರೇ ಬಂದರೂ ಅವ್ರಿಗೆ ಗೊತ್ತಾಗಲಿ ಅಂತ. ಸೊ ನೋಡಿ, ನಾನು ಕನ್ನಡ ಕಲಿತಾ ಇದ್ದೀನಿ. ಕೆಳಗಡೆ ನೋಡಿ, I am learning Kannada. Sir ಸ್ವಲ್ಪ ಬೇಗ ಹೋಗಿ, sir ride a fast, sir ಇಲ್ಲೇ ನಿಲ್ಲಿಸಿ, ಸರ್ ಸ್ಟಾಪ್ here, sir ಎಷ್ಟಾಯಿತು, ಸರ್ how much, ಈ ಥರ ಎಷ್ಟೊಂದು ಮಾತುಗಳಿಲ್ಲಿತ್ತು. ಇದು ಯಾಕಪ್ಪ ಅಂತ ಹೇಳಿದ್ರೆ ಬೇರೆ ಊರಿಂದ ಬಂದಿರ್ತಾರಲ್ಲ ಅವರು ಕನ್ನಡ ಭಾಷೆಯಲ್ಲಿ ಮಾತಾಡಲಿ ಅನ್ನೋ ಒಂದು ಉದ್ದೇಶಕ್ಕೆ ಈ ರೀತಿಯಾಗಿದ್ದು. ಇದು ಕಂಡು ಬಂದಿದ್ದು ರ್ಯಾಪಿಡ್ ಆಟೋಲಿ. ಸೊ ಬೇರೆ ಆಟೋ ನಾನು ಕಂಡಿಲ್ಲ, ರ್ಯಾಪಿಡ್ ಆಟೋಲಿ ಕಂಡು ಬಂದಿದೆ. ಸೊ ಇದೊಂಥರ ಖುಷಿ ಅಲ್ಲ, ಕನ್ನಡ ನಮ್ಮ ಹೆಮ್ಮೆ ಅನ್ನೋ ಥರ ಎಲ್ಲರಿಗೂ ಕಲ್ತವ್ರಿಗೂ ಸಹ ಅನುಕೂಲ ಆಗುತ್ತೆ ಅಂತ. ಸೊ ನೋಡಿ, ಸರಿ, ಓಕೆ, ಪ್ರತಿಯೊಂದೂ ಸಹ ಅಲ್ಲಿ ಮೆನ್ಷನ್ ಆಗಿತ್ತು. ತುಂಬಾ ಖುಷಿ ಆಯಿತು ಈ ಸೆಂಟೆನ್ಸ್ನೆಲ್ಲ ಅಲ್ಲಿ ನೋಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಇದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತಿತ್ತು, ಸೊ ಶೇರ್ ಮಾಡ್ಕೊಂಡಿದ್ದೀನಿ. ಇದು ನಿಮಗೆ ಇಷ್ಟ ಆಗಿರುತ್ತೆ. ಯಾರೆಲ್ಲ ರ್ಯಾಪಿಡ್ ಆಟೋದಲ್ಲಿ ಹೋಗ್ತೀರಾ ಆವಾಗ ಇದನ್ನು ಗಮನಿಸಿ ಅಂತ ಹೇಳ್ತಾ ಇಲ್ಲಿಗೆ ಈ ಒಂದು ಚಿಕ್ಕ ವ್ಲಾಗ್ನ ಮುಗಿಸ್ತೀನಿ. ಬಾಯ್.